ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಟ್ರಾನ್ಸ್ಫರ್ ಅಪ್ಲಿಕೇಶನ್ ಹಾಕುವ ಫ್ಲೋ ಚಾರ್ಟ್ ಕುರಿತು ಈ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ವರ್ಗಾವಣೆ ಆಕಾಂಕ್ಷೆಗಳಿದ್ದೀರಾ ಶಿಕ್ಷಕರ ವರ್ಗಾವಣೆಯಲ್ಲಿ, ಸೊ ತಮ್ಮ ಮಾಹಿತಿಗಾಗಿ ಈ ವಿಡಿಯೋವನ್ನು ಮಾಡ್ತಾ, ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಸ್ಟೆಪ್ ಒನ್, ಕ್ರೋಮ್ ಓಪನ್ ಮಾಡಿ ಯಾವುದಾದ್ರು ಬ್ರೌಸರನ್ನು ಓಪನ್ ಮಾಡಬೇಕು. Step two, E E D S login ಎಂದು ಟೈಪ್ ಮಾಡಿ ಓಪನ್ ಮಾಡಬೇಕು ಬ್ರೌಸಿಗೆ ಹೋದಾಗ. ನಂತರ ಸ್ಟೆಪ್ ತ್ರೀ, ಎಂಪ್ಲಾಯ್ ಸೆಲೆಕ್ಟನ್ನು ಮಾಡಬೇಕು. Step four, user name, password, captcha ಹಾಕಿ ಲಾಗಿನನ್ನು ಆಗಬೇಕು. Step five, request transfer application ಮೇಲೆ ಕ್ಲಿಕ್ ಮಾಡಬೇಕು. Step six, basic details check ಮಾಡಿ. ಒಂದರಿಂದ ಹನ್ನೊಂದು ತನಕ ಶಿಕ್ಷಕರ ಬೇಸಿಕ್ ಡೀಟೇಲ್ಸ್ ಇರುತ್ತೆ, ಅದನ್ನು ಸಂಪೂರ್ಣವಾಗಿ ಮಾಹಿತಿ ಸರಿ ಇದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಸ್ಟೆಪ್ ಸೆವೆನ್, ನಂಬರ್ ಹನ್ನೆರಡು, ಮೆರಿಚುವಲ್ ಸ್ಟೇಟಸ್, ಮ್ಯಾರಿಡ್ ಇದ್ದರೆ ಮ್ಯಾರಿಡ್, ಅನ್ಮ್ಯಾರಿಡ್ ಇದ್ದರೆ ಅನ್ಮ್ಯಾರಿಡ್, ವಿಡೋ, ವಿಡೋಸ್, ಡಿವೋರ್ಸ್ ಕೇಸ್ ಇವುಗಳ ಮೇಲೆ ತಮ್ಮ ಒಂದು ಆಯ್ಕೆ ಆದ್ಯತೆ ಅನುಸಾರ ಕ್ಲಿಕ್ ಮಾಡ್ತಾ ಹೋಗಬೇಕಾಗುತ್ತೆ. ನಂತರ step eight, whether spouse working yes or no click ಮಾಡಬೇಕು. ಮನೆಯವರು ಯಾರಾದ್ರು ಕೆಲಸದಲ್ಲಿದ್ದರೆ ಅಥವಾ ಗಂಡ ಕೆಲಸದಲ್ಲಿದ್ದರೆ, ಹೆಂಡತಿ ಕೆಲಸದಲ್ಲಿದ್ದರೆ ಅದನ್ನು ಕ್ಲಿಕ್ ಮಾಡಬೇಕು. ನಂತರ ಸ್ಟೆಪ್ ನೈನ್, ಹದಿಮೂರರಿಂದ ಹದಿನೈದರವರೆಗೆ ಚೆಕ್ ಮಾಡಬೇಕು ಅಂತಕ್ಕಂಥದ್ದು. ಮತ್ತೊಂದು ಸಲ ಹದಿಮೂರಿಂದ ಹದಿನೈದರವರೆಗೆ ಮಾಹಿತಿ ಸರಿ ಇದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಸ್ಟೆಪ್ ಟೆನ್, ಹದಿನಾರನೇದನ್ನು ಟ್ರಾನ್ಸ್ಫರ್ ರಿಕ್ವೆಸ್ಟ್ ಫಾರ್ದಲ್ಲಿ within district, out of district, within division, out of division ಸೆಲೆಕ್ಟನ್ನು ಯಾವ್ದಾದ್ರು ಒಂದನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಅಂದರೆ ಅದೇ ಜಿಲ್ಲೆ ಒಳಗಡೆ ಇದ್ದರೆ ವಿತಿನ್ ಡಿಸ್ಟಿಕ್ ಮಾಡ್ಕೋಬೇಕಾಗುತ್ತೆ. ಆ ಒಂದು ಜಿಲ್ಲೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಔಟ್ ಆಫ್ ಡಿವಿಷನನ್ನು ಮಾಡಬೇಕಾಗತ್ತೆ. ಅಥವಾ ಬೇರೆ ಜಿಲ್ಲೆಗೆ ಹೋಗ ಹೋಗೋದಾದರೆ ಔಟ್ ಆಫ್ ಡಿಸ್ಟಿಕ್ ಮಾಡಿ ಕ್ಲಿಕ್ಕನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಬೇರೆ ಜಿಲ್ಲೆಯಿಂದ ಹೊರಗೆ ಹೋಗ್ತಾಗಾದರೆ ಔಟ್ ಆಫ್ ಡಿವಿಷನನ್ನು ಸೆಲೆಕ್ಟನ್ನು ಮಾಡ್ಕೋಬೇಕಾಗುತ್ತೆ. ಅದೇ ಡಿವಿಷನಲ್ಲಿ ಬೇರೆ ಜಿಲ್ಲೆಗೆ ಹೋಗೋದಾದರೆ ವಿತಿನ್ ಡಿವಿಷನನ್ನು ಸೆಲೆಕ್ಟ್ ಮಾಡೋಣ ಮಾಡ್ಕೊಂಡು ಮಾಡ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈ ಒಂದು ಮಾಹಿತಿ ತಮ್ಮ ಗಮನದಲ್ಲಿರಲಿ. ಅಂದರೆ ವಿತಿನ್ ಡಿವಿಷನ್ನಲ್ಲಿ within district or out of district ಅಂತಕ್ಕಂಥ ಬರುತ್ತೆ. ಔಟ್ ಆಫ್ ಡಿವಿಷನಲ್ಲಿ ಔಟ್ಸೈಡ್ ಡಿಸ್ಟಿಕ್ ಅಂತಕ್ಕಂಥದ್ದನ್ನು ಸೆಲೆಕ್ಟನ್ನು ಮಾಡ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು. ಸ್ಟೆಪ್ ಹನ್ನೊಂದು, ಹದಿನೇಳನೇದನ್ನು are you opting for priority of transfer yes or no click ಮಾಡಿ ಮತ್ತು ಸಂಬಂಧಿಸಿದ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕು. ಯಾವುದಾದ್ರೂ ಪ್ರಿಯಾರಿಟಿ ಇದ್ದರೆ, ಆದ್ಯತೆಯನ್ನು ಕೇಳಿದರೆ ಅದನ್ನು ತಾವು ಇಲ್ಲಿ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ನಂತರ ಡಿಕ್ಲೇರೇಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸ್ಟೆಪ್ ಟ್ವೆಲಲ್ಲಿ ಎಲ್ಲ ಸರಿ ಇದ್ದರೆ ಕೊನೆಗೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ತಾವು ಪ್ರಿಂಟೌಟ್ಗೆ ಇದು ಮಾಡಿದರೆ ಅಪ್ಲಿಕೇಶನ್ ಪ್ರಿಂಟೌಟ್ ಬರುತ್ತೆ ಅಂತಕ್ಕಂಥದ್ದು. ಸೊ ಇದೊಂದು ಫ್ಲೋ ಚಾರ್ಟ್ ಅಷ್ಟೇ. ಇದರ ಡೆಮೋ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ನಾವು ಪರಿಚಯವನ್ನು ಮಾಡ್ಕೊಳ್ತೀವಿ. ಇಷ್ಟೊತ್ತು ವಿಡಿಯೋನ ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ.